ಚಪ್ಪಾಳೆ.
ಯಾವಾಗಲೂ ಅಷ್ಟೇ, ನಮ್ಮೆಲ್ಲರ ದೃಷ್ಟಿ ವೇದಿಕೆಯ ಭಾಗದಲ್ಲಿ. ಅತಿಥಿ ಗಣ್ಯರು ವೇದಿಕೆಗೆ ಬಂದಿದ್ದಾರೆ, ಬರ್ತಿದ್ದಾರೆ. ಕೆಲವೇ ಕ್ಷಣದಲ್ಲಿ ಮುಖ್ಯಮಂತ್ರಿಗಳ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ.
ದಿಗ್ಗಜರ ಸಮಾಗಮ ಈ ಒಂದು ವೇದಿಕೆ ಕೆಎನ್ಆರ್ 75 ಕಾರ್ಯಕ್ರಮದ ಈ ಸುಸಂದರ್ಭದಲ್ಲಿ ಒಂದು ಅಭಿನಂದನಾ ಗ್ರಂಥದ ಬಿಡುಗಡೆಯ ಕಾರ್ಯಕ್ರಮ ಕೂಡ ಇದೆ. 75 ವರ್ಷಗಳ ಈ ಸುದೀರ್ಘ ಪಯಣ, 50 ವರ್ಷ ರಾಜಕೀಯ ಪಯಣ ಹೇಗಿರುತ್ತೆ ಅನ್ನೋದನ್ನ ಬಹುಶಃ ಆ ಗ್ರಂಥವನ್ನ ನೋಡಿದ್ರೆ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ. ಆ ಅಭಿನಂದನಾ ಗ್ರಂಥವನ್ನ kn rajanna ಅಭಿಮಾನಿ ಬಳಗದವರು ಇವತ್ತು ಲೋಕಾರ್ಪಣೆ ಮಾಡಲಾಗುತ್ತೆ. ಎಲ್ಲ ದಿಗ್ಗಜರು ಸೇರಿರುವುದು ಈ ಒಂದು ಸಮಾಗಮಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ. ಪಕ್ಷ ಭೇದವನ್ನ ಮರೆತು ಎಲ್ಲ ನಾಯಕರು, ಅದರಲ್ಲೂ ಮಂತ್ರಿ ಮಹೋದಯರು ಒಂದು ಕಾರ್ಯಕ್ರಮದ ಒಂದು ವೇದಿಕೆಯ ರಾಜಕೀಯೇತರ ಕಾರ್ಯಕ್ರಮಕ್ಕೆ ಬರೋದು ಅಂತಂದ್ರೆ ಸಣ್ಣ ವಿಷಯವೇನಲ್ಲ. ಈ ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ಸೊಗಸಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನ ಯಶಸ್ವಿಗೊಳಿಸಿರೋದು ನೀವೆಲ್ಲರೂ ಕೂಡ. ಯಾಕಂದ್ರೆ ಕಣ್ಣು ಹಾಯಿಸಿದಲ್ಲೆಲ್ಲವೂ ಜನ ಜನ ಜನ. ಆ ಜನ ನಿಮಗಿದು ಜೋರಾದ ಚಪ್ಪಾಳೆ. ಅದು ನಿಮ್ಮ ಕಡೆಯಿಂದ ಬರೀ ಒಂದು ಜೋರಾದ ಚಪ್ಪಾಳೆ ಪ್ರತಿಯೊಬ್ಬರಿಗೂ, ಇಡೀ ತುಮಕೂರಿಗೆ.
ಸ್ಟೇಜ್ ಬ್ರೈಟ್ನೆಸ್ ಒಂಚೂರು ಕಡಿಮೆ ಮಾಡಿ. Stage brightness request.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಕಾಯ್ತಾ ಇರುವಂತಹ ಕ್ಷಣ ಇನ್ನೇನು ಕೆಲವೇ ಹೊತ್ತಿನಲ್ಲಿ.
ಇದೆರಡು ಲೈಟ್ ಒಂಚೂರು ಡಿಮ್ ಮಾಡಿ, ಸೆಕ್ಯೂರಿಟಿ ರೀಸನ್. ಎರಡು ಲೈಟ್. ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರು ಇವತ್ತಿನ ಸಮಾರಂಭದಲ್ಲಿ ನಮ್ಮ ಜೊತೆ ಆಗಮಿಸಿದ್ದಾರೆ. ಸರ್, ನಿಮ್ಮದೆರಡು ಮಾತು ಅಭಿನಂದನಾ ಸಮಾರಂಭದಲ್ಲಿ. ಸನ್ಮಾನ್ಯ ಮುನಿಯಪ್ಪನವರು.
ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಮುನಿಯಪ್ಪ ಸರ್, ಚಪ್ಪಾಳೆ ಬರಲಿ ಜೋರಾಗಿ. ತುಮಕೂರು ಎಷ್ಟು ಜನ ಇದ್ದೀರಾ, ಎಷ್ಟು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ನೆರೆದಿದೆ ಇದೀಗ.